ಸೃಷ್ಟಿಯೊಳಗೆ ಮೂರು ಹಂತ ಬರ್ತಾವೆ, ಬ್ರಹ್ಮಾಂಡದೊಳಗೆ ಮೂರು ಹಂತ ಬರ್ತಾವೆ. ಒಂದು ಸೃಷ್ಟಿ, ಸ್ಥಿತಿ, ಲಯ ಅಂತ ತಿಳ್ಕೊಂಡು. ಸೃಷ್ಟಿ, ಸ್ಥಿತಿ, ಲಯ ಅಂತ ತಿಳ್ಕೊಂಡು. ಇದಕ್ಕೆ ಮತ್ತು ಅ ಅ ಅಂದ್ರೆ ಅಜ ಅಂತ ಬರ್ತದೆ. ಅ ಅಂದ್ರೆ ಅಜ. ಬ್ರಹ್ಮಗ ಯಾರು ಸೃಷ್ಟಿ ಮಾಡ್ತಾರ ಅವಾಗ ಬ್ರಹ್ಮ ಅಂದರು. ಬ್ರಹ್ಮನ ಮತ್ತೊಂದು ಹೆಸರು ಅಜ ಅಂತಾರ, ಅಜ. ಹೌದಾ? ಸೃಷ್ಟಿಯ ಮೂರು ಕ್ರಿಯೆಯೊಳಗೆ ಮೂರು ಮಂದಿ ದೇವತೆಗಳನ್ನ ಕ್ರಿಯೇಟ್ ಮಾಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ರಹ್ಮಗ ಯಾಕೆ ನಾಲ್ಕು ಮುಖ ಕೊಟ್ಟರು, ವಿಷ್ಣುನ ಯಾಕೆ ಸಮುದ್ರದೊಳಗೆ ಹಾವಿನ ಇದ್ರೊಳಗೆ ಸೇರಿಸಿದ್ರು, ಒಂದು ದೊಡ್ಡ ಪೌರಾಣಿಕ ಹಿನ್ನೆಲೆ ಅದ, ಅದು ಬಿಡ್ರಿ. ಅ ಅಂದರೆ ಅಜ, ಉ ಅಂದರೆ ಉರಗಶಯನ, ಮ ಅಂದರೆ ಮಹೇಶ. ಈ ಮೂರು ಶಬ್ದಗಳನ್ನು ತೆಗೆದುಕೊಂಡು ಓಂ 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 ಇದು ಹುಟ್ಟಿತು. ಇದು ಹುಟ್ಟಿದ್ದು ಹೆಂಗಪ್ಪ ಅಂದ್ರೆ, ನಾ ಹೇಳಿದ್ನೆಲ್ಲ, ಈ ಬ್ರಹ್ಮಾಂಡದೊಳಗೆ ಸೌರವ್ಯೂಹಗಳು ಎಷ್ಟದಾವ, ಲಕ್ಷಗಟ್ಟಲೆ ಅದಾವ. ಅವು ರೊಟೇಟ್ ಆಗ ಬಂದ ಎಷ್ಟೆದ್ರ ಸೌಂಡ್ ಬರ್ತದೆ. ಹೀಗೆ ಬ್ರಹ್ಮಾಂಡದೊಳಗೆ ಓಂಕಾರ ಶಬ್ದ ಹುಟ್ಟೈತಿ ಅಂತಕೊಂಡು ಇದನ್ನು ನಾಸಾ ಕಂಡು ಹಿಡ್ಕೊಂಡಂತ ಗೊತ್ತಿರ್ಬೇಕು ನೀವು. ನಾಸಾ ಇತ್ತೀಚೆಗೆ ಇದು ಓಂ ಧ್ವನಿ ಬ್ರಹ್ಮಾಂಡದೊಳಗೆ ಹುಟ್ಟೈತಿ, ಬ್ರಹ್ಮಾಂಡದೊಳಗೆ ಇನ್ನೂ ಅಂತ ಇದ್ದಂತು ತಿರುಗಿ ತಿರುಗಿಬೇಕಾದ್ರೆ ಓಂ ಧ್ವನಿ ಹೊಂಟ್ತದೆ ಅಂತಿಕೊಂಡು. ಹಾಗೆ ಓಂ ಮೂಲ ಧ್ವನಿ, ಸೃಷ್ಟಿಯ ಮೂಲ ಧ್ವನಿ, ಅದರ ಆಚೆ ಬೀಜ ಮಂತ್ರಗಳು ಹುಟ್ಟಿದ್ದು. ಓಂ ಮೊದಲ ಬೀಜಾಕ್ಷರ ಮಂತ್ರ ಅಂತಾರೆ, ಇದಕ್ಕೆ ಏಕಾಕ್ಷರ ಮಂತ್ರ ಅಂತಾರೆ. ಹೌದಾ? ಇಲ್ಲಿಂದ ಸಹ ಅಂತ ಹುಡ್ತು, ಕಹ ಅಂತ ಹುಡ್ತು, ಗಮ್ ಅಂತ ಹುಡ್ತು, ಹಮ್ ಅಂತ ಹುಡ್ತು. ಹೀಗೆ ಇದರೊಳಗ ಕುಂಡಲಿನಿ ಶಬ್ದಕ್ಕೆ ಬರ್ತಕ್ಕಂಥ ಶಬ್ದಗಳು ಹುಟ್ಟಿದ್ದು. ಇದಕ್ಕೆ ಪೂರಕವಾಗಿ ಅನೇಕ ದೇವತೆಗಳನ್ನ ಅಕ್ಷರ ಹಿಡ್ಕೊಂಡು ಶುರು ಆದವು. ಓಂ ಮಹೇಶ್ವರಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ. ಇದನ್ನು ಹೆಂಗೆ ರೂಪ ಮಾಡ್ಯಾರ, ದೇವರಿಗೆ ಹೆಂಗೆ ಹೆಸರು ಕೊಟ್ಟಾರ, ಅದೇ ವಿಚಿತ್ರ. ಆದ್ರೆ ಅದು ಎಂಥದೇ ಹೆಸರಿರಲಿ, ಬೇಕಾದ ಹೆಸರನ್ನು ನೀವು ಉದ್ಗಾರ ತೆಗೀರಿ, ವೈಬ್ರೇಷನ್ಸ್ ಬರ್ತದೆ, ವೈಬ್ರೇಷನ್ಸ್ ಬರ್ತದೆ. ಈ ವೈಬ್ರೇಷನ್ ಹೆಂಗೆ ಹೆಲ್ಪ್ ಮಾಡ್ತದೆ ನಿಮ್ಗೆ ಅಂದ್ರೆ, whole cosmos, whole world is based on vibrations. ಕಂಪನಗಳ ಮೇಲೆ ಆಧಾರದ ಭೂಮಿ ಕಂಪನದಿಂದಲೇ ತಿರುಗ್ತದ. ನಿಮ್ಮ ವಿಚಾರಗಳು ಕಂಪನದಿಂದಲೇ ಬರ್ತಾವ. ನಿಮ್ಮ ಮೊಬೈಲ್ನಾಗ ಶಬ್ದಗಳು ಬರ್ಬೇಕಾದ್ರೆ ಕಂಪನದಿಂದಲೇ ಬರ್ತಾವ. ಹೌದಾ? ಇಡೀ ಜಗತ್ತು ಕಂಪನಗಳ ಆಧಾರದ ಮೇಲೆ ಅದಾವ. ನಾ ಹೇಳಿದೆ, ಸೂರ್ಯನಿಗೆ ಒಂದಿಷ್ಟು ಕಂಪನದ, ಸೂರ್ಯನಿಗೂ ವೈಬ್ರೇಷನ್ಸ್ ಅದ, ಭೂಮಿಗೆ ವೈಬ್ರೇಷನ್ಸ್ ಅದ, ಬುಧಗ್ರಹಕ್ಕೆ ವೈಬ್ರೇಷನ್ಸ್ ಅದ. ಇವೆಲ್ಲ ವೈಬ್ರೇಷನ್ಸ್ ಕೂಡ್ಕೊಂಡು ಹರ್ಟ್ಜ್ ಅಂತಾರ.
ಹರ್ಟ್ಜ್ ಅಂದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಹೆಂಗೆ ಹೇಳ್ಬೇಕಿದನಂದ್ರೆ, ಮುಂಜಾನೆ ಎದ್ದು ಯಾರ ಇನ್ನೂ ರೇಡಿಯೋ ಕೇಳಾಗಿರ್ತೀರಲ್ಲ, ರೇಡಿಯೋ ಶುರು ಮಾಡ್ತೀರಿ, ಕ್ವಾಯ್ ಅಂತ ಶುರು ಆಗುತ್ತೆ ಮೊದಲು ಸ್ಟಾರ್ಟ್ ಆದ ಕೂಡಲೇ. 6 ಗಂಟೆಗೆ ಇನ್ನೂ 2 ನಿಮಿಷ ಇರ್ತದೆ, ಒಂದಿನೋ ಒಂದಿನ ಬರ್ತದೆ. ಆಮೇಲೆ ಸರಿಯಾಗಿ 6 ಗಂಟೆ ಬರ್ತದೆ. ಅವಾಗ ಒಂದು ವಾಣಿ ಕೇಳಿ ಬರ್ತದೆ, ಇದು ಆಕಾಶವಾಣಿ ಧಾರವಾಡ ಕೇಂದ್ರ, ವಿವಿಧ ಭಾರತಿ ವಾಣಿಜ್ಯ ಕೇಂದ್ರದಿಂದ ಇದನ್ನು ಆಲಿಸ್ತಾ ಇದ್ದೀರಿ, ಇದು 112 ಕಂಪನಾಂಕಗಳ ಮೇಲೆ ಅಂತ ಹೇಳ್ತಾರಲ್ಲ ಅವರು. 112 ಕಂಪನಾಂಕದ ಮೇಲೆ ಧಾರವಾಡ ಆಕಾಶವಾಣಿಯಿಂದ ಈ ಶಬ್ದಗಳ ಈ ಪ್ರದೇಶ ಸಮಾಚಾರವನ್ನು ಕೇಳುತ್ತಿದ್ದೀರಿ. ಕಂಪನಗಳು ಅಂತಾರೆ. ಇಂತಿಷ್ಟೇ ಕಂಪನ ಆ ಆಕಾಶವಾಣಿ ಕೇಂದ್ರದಿಂದ ಇಂತಿಷ್ಟೇ ಕಂಪನಗಳ ಆಧಾರದ ಮೇಲೆ ಅದು ಬಂದಾಗ ಅದು ನಿಮಗೆ ರೇಡಿಯೋಗೆ ಬರ್ತದೆ. ಅದು ಈಗ ಬರೋದೇ ಇಲ್ಲ. ಅದು ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೊಂದು ಕಂಪನ ಅದ, ಮೈಸೂರು ಆಕಾಶವಾಣಿಗೊಂದು ಕಂಪನ ಅದ. ಹರ್ಡ್ಜ್ ಅಂತಾರೆ ಅದಕ್ಕೆ, ಹರ್ಡ್ಜ್ ಅಂತಾರೆ, ಫ್ರೀಕ್ವೆನ್ಸಿ ಅಂತಾರೆ, ಸರ್ಕಲ್ ಅಂತಾರೆ, ಸೈಕಲ್ ಅಂತಾರೆ. ಅಂದರೆ ಕಂಪನಗಳನ್ನು ಬೇರೆ ಬೇರೆ ರೀತಿಯಿಂದ ಅಳಿತಾರೆ. ಹಂಗೆ ಪೃಥ್ವಿಗೊಂದು ಕಂಪನ ಅದ. ನಾ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ನಿಮಗೂ ಕಂಪನಗಳದಾವ. ಈ ಕಂಪನಗಳ ಅಲ್ಲೋಲ ಕೊಲ್ಲೋಲ ಆಗೈತಿ. ಎದಕ್ಕಾಗೈತಿ? ಎದಕ್ಕಾಗೈತಪ್ಪ ಅಂತಂದ್ರೆ, ನಿಮ್ಮೊಳಗೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಭಾವನೆಗಳು ಬಂದ್ವಲ್ಲ. ಸಿಟ್ಟು ಬಂತು, ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ ನಿಮ್ಮದು. ಸಿಟ್ಟು ಬಂತು, ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಹೊಟ್ಟೆ ಕಿಚ್ಚು ಬಂತು, ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಪ್ರೀತಿ ಬಂತು, ಅದ್ರ ಫ್ರೀಕ್ವೆನ್ಸಿ ಬೇರೆ ಅದು. ಕರುಣಾ ಬಂತು, ಅದ್ರ ಫ್ರೀಕ್ವೆನ್ಸಿ ಬೇರೆ ಅದು. ಇದರ ಅಲ್ಲೋಲ ಕಲ್ಲೋಲ ಆದ್ದರಿಂದ, ಇದರ ಹೆಚ್ಚು ಕಮ್ಮಿ ಆಗೋದ್ರಿಂದ ನಿಮಗೆ ರೋಗ ಬರಕತ್ತವು. ಡಯಾಬಿಟಿಸ್ ಬರಲಿಕ್ಕೆ ಮೇನ್ ಕಾರಣ 100 ಇಂತಿಷ್ಟು ಫ್ರೀಕ್ವೆನ್ಸಿ ಒಳಗೆ ನಿಮ್ಮ ಶರೀರ ವರ್ತನೆ ಮಾಡಕ್ಕೆ ಹತ್ತಿದ್ದಕ್ಕೆ ಡಯಾಬಿಟಿಸ್ ಬಂದ್ಬಿಟ್ಟದೆ ಎಲ್ಲರಿಗೂ. ಹಾಗಾದರೆ ಮತ್ತೆ ಏನು ಮಾಡಬೇಕು? ಕಂಪನಗಳಿಂದಲೇ ಕಡಿಮೆ ಮಾಡಬೇಕು ಅದನ್ನು. ಆ ಕಂಪನಿಗೆ ಎಲ್ಲಿ ಸಿಗ್ತಾವ? ಮಂತ್ರಗಳಿಂದ. <laughs> ಇಲ್ಲಿ ಬಂತು ನೋಡ್ರಿ ಈಗ. ನಾ ಇವತ್ತು ಬರೇ ಮಂತ್ರಗಳು, ಮಂತ್ರದ ಅಭ್ಯಾಸ, ಮಂತ್ರದ ಅನ್ನೋದ್ರಿಂದ ಏನಾಗುತ್ತೆ ಇವತ್ತು ಒಂದು ದಿವ್ಸ ಬರೇ ಇದನ್ನ ಹೇಳ್ತೇನೆ. ಯಾಕಂದ್ರೆ ನಿಮ್ಮ ಭಕ್ತಿ ಮೂಡಬೇಕಲ್ಲ, ತಿಳುವಳಿಕೆ ಬರಬೇಕಲ್ಲ. ಅಂದಾಗ ಇದು ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನೋದು ಸೈಂಟಿಫಿಕ್ ರೂಪದೊಳಗೆ ಆಗುತ್ತೆ. ನಾನು ಅತ್ಯಂತ ಸೈಂಟಿಫಿಕ್ ಅದು. ಎಷ್ಟೋ ಮಂದಿ ಅಂತೀರಿ ನೀವು, ಮಂತ್ರದಿಂದ ಮಾವಿನಕಾಯಿ ಉದುರುತ್ತೇನ್ರಿ ಅಂತೀರಿಲ್ಲ, ಮಂತ್ರ ಅಂದ್ರೆ ಮಾವಿನಕಾಯಿ ಉದುರುತ್ತೇನ್ರಿ ಅಂತಾರಿಲ್ಲ ಎಷ್ಟೋ ಮಂದಿ ತಿಳುವಳಿಕೆ ಇದ್ದವರು. ಇಲ್ಲ ರೀ, ಮಂತ್ರದಿಂದ ಮಾವಿನಕಾಯಿ ಉದುರುತ್ತೆ ಅಷ್ಟ ಅಲ್ಲ, ಎಲ್ಲ ಆಗ್ತದೆ ಕೆಲಸ, ಎಲ್ಲ ಆಗ್ತದೆ. ಮಂತ್ರದಿಂದ ದೀಪ ಹತ್ತವು, ಬರೀ ಸುಮ್ಮನೆ ಬತ್ತಿ ಹಚ್ಚಿಟ್ಟಿರಿ, ಹೌದಾ? ಆಯಿಲ್ ಹಾಕಿಟ್ಟಿರಿ, ದೀಪ ಹಚ್ಬೇಡ್ರಿ. ಬರೀ ಮಂತ್ರ ಅಂದ್ರಪ್ಪ ದೀಪ ಹಚ್ತಾವ. ನಿಮ್ಮ ಕಡೆ ಮಾಡಿ ತೋರಿಸ್ತೀನಿ ನಾನು. ಒಂದು ಮಂತ್ರದ, ಅಗ್ನಿ ಹುಟ್ಟು ಮಂತ್ರದ. ಆ ಮಂತ್ರವನ್ನು 1008 ಜಪ ಮಾಡಿ ತಕ್ಷಣ ಹತ್ಬಿಡ್ತಾವೆ ಬೆಂಕಿ. ಅಷ್ಟು ಶಕ್ತಿ ಅದು. ಮಂತ್ರದಿಂದ ಮಳೆ ಬರ್ತದ, ಮಂತ್ರದಿಂದ ಮಳೆ ಬರ್ತದ, ಮಂತ್ರದಿಂದ ಮಳೆ ಸ್ಟಾಪ್ ಆಗ್ತದೆ, ಮಂತ್ರದಿಂದ ಬರಗಾಲ ಬೀಳ್ತದ. ಕೇರಳದಾಗ ದೊಡ್ಡ ಇದು ಮಾಡ್ತಾರ. ಮನುಷ್ಯ ಸ್ವಾರ್ಥಿ ಭಾಳ. ಎಲ್ಲ ವ್ಯಾಪಾರ ಸೇಮ್ ಮಾಡ್ತಾರೆ, ಸ್ಟಾಕ್ ಹಾಕೊಂಡ್ಬಿಡ್ತಾರೆ. ಅವಾಗ ಬರಗಾಲ ಬೀಳೋಂಗೆ ಮಾಡ್ತಾರೆ ಮಂತ್ರ ಅಂತ. ಅದಕ್ಕೆ ಹೆಂಗಪ್ಪ ಅಂತಂದ್ರೆ ಮತ್ತೆ ಇನ್ನೊಂದು ಯಂತ್ರ ಕಟ್ತಾರೆ. ಒಂದು ನಾಯಿ ಕೊಳ್ಳಾಗ ಒಂದು ಯಂತ್ರ ಕಟ್ಟಿ ಕಳಿಸ್ಬಿಡ್ತಾರೆ. ನಾಯಿ ಎಲ್ಲೆಲ್ಲಿ ಹೋಗ್ತದ ಆ ಎಲ್ಲ ಭೂಮಿ ಬರಗಾಲ ಬೀಳ್ತೈತಿ. ಆ ಬರಗಾಲ ಬಿದ್ದರೆ ಏನಾಗುತ್ತೆ ಮತ್ತೆ? ಭಯಂಕರ ಸಿಕ್ಕಾಪಟ್ಟೆ ರೇಟ್ ಎದ್ದು ಬಿಡ್ತದೆ, ಹೌದಾ? ಇಂಥ ಸ್ವಾರ್ಥ ನಡೆದತ್ತ ಮಂತ್ರದಿಂದ. ಒಂದು ಮಂತ್ರದ ಉಚ್ಚಾಟನ ಮಂತ್ರ ಅಂತದ, ಸ್ತಂಭನ ಮಂತ್ರ ಅಂತದಾವ. ನೀವು ಹಿಂಗೆ ಕುಂತಿರಲ್ಲ, ಹಿಂಗ ಕುಡ್ತೀರಿ ನೀವು, ಎದ್ದು ಹೋಗಕ್ಕೆ ಮನಸ್ಸ ಬರೋದಿಲ್ಲ, ನಿಮ್ಗೆ ಹೇಳಕ್ಕೂ ಆಗೋದಿಲ್ಲ ನಿಮ್ಗೆ. ಸ್ತಂಭನ ಮಂತ್ರ ಮಾಡಿದ್ರೆ ಚಾಲೆಂಜ್ ಅದ, ಮಾಡಿ ತೋರ್ಸ ಮಾಡಿಸ್ತೀನಿ ಬೇಕಾರೆ. ನೀವು ಹೊರಗೆ ಹೋಗೋದಿಲ್ಲ ನೀವು. ಚಾಲೆಂಜ್ ಕಟ್ಟಬೇಡ್ರಿ ನೀವು. ಸ್ತಂಭನ ಮಂತ್ರ ಅಂತ ಬರ್ತದ, ಉಚ್ಚಾಟನ ಅಂತ ಬರ್ತದ. ಮನೆ ಬಿಟ್ಟು ಓಡಿ ಬಿಡ್ತೀರಿ ನೀವು, ಹೆಂಡತಿ ಮಕ್ಕಳನ್ನ ಬಿಟ್ಟು. ನನ್ನ ಗಂಡ ಓಡೋದ, ನನ್ನ ಗಂಡ ಹೋಗ್ಯಾನ, ನನ್ನ ಗಂಡ ಹೋಗ್ಯಾನ, ಯಾರೋ ಉಚ್ಚಾಟನೆ ಮಾಡ್ಯಾರ. ಚಂದ ಗಂಡ ಅಂತ ಕೂಡಿದಿರಿ, ವಿದ್ವೇಷನ ಮಂತ್ರದ. ಆ ವಿದ್ವೇಷನ ಮಂತ್ರ ಹೇಳಿದ್ರಪ್ಪ ಅಂದ್ರೆ ಗಂಡ ಐತೆ, ಆಕಿನ ಗಂಡ ನಿಮಗೆ ಆಗೋದಿಲ್ಲ, ನಿಮ್ಮ ಕಂಡ್ರೆ ಆಕೆ ಆಗೋದಿಲ್ಲ. ನಾಯಿ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತೀರಿ. ಏನು ಶಕ್ತಿ ಇರ್ಬೇಕು? ಮತ್ತು ಅದಾವೀಗ ಅನುಭವಿಸಕತ್ಯಾರ. ಅಷ್ಟು ಅದ್ಭುತ ಶಕ್ತಿ ಅದು. ಮತ್ತು ಏನಾಗ್ತದೆ? ಫ್ರೀಕ್ವೆನ್ಸಿ. ನಿಮ್ಮಲ್ಲಿ 28 ಬೇಸಿಕ್ ಇನ್ಸ್ಟಿಂಕ್ಟ್ ಅದ, 28 ಮೂಲ ಪ್ರವೃತ್ತಿಗಳಂತೀವಿ ನಾವು, ಹೌದಾ? ಆ ಮೂಲ ಪ್ರವೃತ್ತಿ ಇಂತಿಷ್ಟು ಫ್ರೀಕ್ವೆನ್ಸಿ ಅಂತದ. ಆ ಫ್ರೀಕ್ವೆನ್ಸಿ ಮೇಲೆ ಇಡೀ ಜಗತ್ತದು. ನಿಮ್ಮಲ್ಲಿ ಪ್ರೀತಿ ಹೆಚ್ಚಾಯಿತು, ಒಂದು ಫ್ರೀಕ್ವೆನ್ಸಿ ಬರ್ತದೆ. ಯಾವತ್ತಿಗಾರು ಎಷ್ಟು ಹೇಳಿ, ಎರಡು ಹಂತ ಬರ್ತಾವೆ. ಒಂದು ಅರಿಷಡ್ವರ್ಗಗಳಂತ ಬರ್ತದೆ. ಕಾಮ, ಈ ಕಡೆ ಕ್ರೋಧ. ಕಾಮ ಕ್ರೋಧ. ಕಾಮ ಅಂದ್ರೆ ಏನು? ಬಯಕೆ, ಇಚ್ಛಾ, ಹೌದಾ? ಕಾಮ ಅಂದ್ರೆ ಬಯಕೆ, ಇಚ್ಛಾ, ಈಡೇರಿಕೆ, ಬೇಕು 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 ಎಂಬ ಭಾವ. ಬೇಕು ಎಂಬ ಭಾವ ಕಾಮ. ಇಲ್ಲೇನಾಗುತ್ತೆ? ಬೇಕು ಎಂಬ ವಸ್ತು ಸಿಕ್ಕಾಗ ಅವಾಗ ಏನಾಗುತ್ತೆ? ಅದನ್ನು ಬೇಕು, ಕಾಮ ಸಿಕ್ತು, ಹೌದಾ? ಅದನ್ನು ಉಳಿಸ್ಕೋಬೇಕು ಅನ್ನೋದು ಬರ್ತದೆ. ಮೋಹ ಅಂತಾರೆ ಅದಕ್ಕೆ. ಅದು ನನ್ನಲ್ಲೇ ಇರಬೇಕು, ಅದು ಉಳಿಸ್ಕೋಬೇಕು ಅಂತಾರ, ಮೋಹ ಅಂತಾರೆ. ಇಷ್ಟಕ್ಕೊಂದಾಯ್ತಾ? ಅದು ಇನ್ನಷ್ಟು ಬೇಕು ಅಂತಂತಾರೆ, ಅದಕ್ಕೆ ಲೋಭ ಅಂತಾರೆ.
ಕಾಮ ಅಂದರೆ ಬೇಕು ಅನ್ನೋದು, ಬೇಕು ಅನ್ನೋದು ಸಿಕ್ಕಾಗ ಉಳಿಸ್ಕೋಬೇಕು ಅಂತ ಬರ್ತದ, ಅದಕ್ಕೆ ಮೋಹ ಅಂತಾರೆ. ಹೌದಾ? ಇನ್ನಷ್ಟು ಬೇಕು ಅನ್ನೋದು ಲೋಭ. ಕಾಮ, ಮೋಹ, ಲೋಭ ಒಂದು ಕಡೆ. ಇನ್ನು ಕ್ರೋಧ ಅಂತ ಬರುತ್ತೆ. ಕ್ರೋಧ ಅಂದ್ರೆ ಏನು? ಕ್ರೋಧ ಅಂದ್ರೆ ಬೇಡ ಅನ್ನೋದು. ಕಾಮ ಅನ್ನೋದು ಪಾಸಿಟಿವಿಟಿ ಆದರೆ ಲೋಭ ಇದು ಕ್ರೋಧ ಅನ್ನೋದು ನೆಗೆಟಿವಿಟಿ. ಹೌದಾ? ಈಗ ಕ್ರೋಧ, ಕ್ರೋಧ ಅಂದರೆ ಬ್ಯಾಡ. ಏನದ? ಇಡೀ ಜಗತ್ತೇ ಬೇಕು ಬೇಡಗಳ ಮಧ್ಯೆ ಒದ್ದಾಡ್ತಾ ಇದೆ, ಕಾಮ ಕ್ರೋಧಗಳ ಮಧ್ಯೆ ಒದ್ದಾಡ್ತಾ ಇದೆ. ಕಾಮ ಅಂದರೆ ಬೇಕು, ಇದು ಬೇಡ. ಹೌದಾ? ಈಗ ರಮೇಶ್ ನಾಯಕ ನನಗೆ ಬೇಕಾಗ್ಯಾರ, ಯಾಕಂದ್ರೆ ಅವ್ರ ಆಶ್ರಮ ಸಹಾಯ ಮಾಡ್ಯಾರ. ಹೌದಾ? ಈಗ ಅವ್ರು ಬಂದ್ರೆ ನಾನು ಬರ್ರಿ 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 ಅನ್ಬೇಕು, ಚಹಾ ಕುಡಿತೀನಿ ಅಂತ ಕೇಳಬೇಕು. ಹೌದಾ? ಕೂಡ್ರಿ ಅನ್ಬೇಕು, ನನ್ನ ಕೆಲಸ ಇದ್ರೆ ಬಿಟ್ಟು ಅವ್ರು ಕೂಡ ಕೂಡಬೇಕು. ಬೇಕು ಅಂತ ನಾ ಏನಾರ ಮಾಡ್ತೀನಿ. ಈ ರಮೇಶ್ ನಾಯಕ್ ನನಗೆ ಬೇಕಾಗೇ ಇಲ್ಲ, ಅವ ಬರ್ತಾನಂದ್ರೆ ನಾ ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಅಲ್ಲಿ ಕಂಡು ಕೂಡ ಈ ಕಡೆ ಹೊಳ್ಳಿಡೋದು, ನಾ ಕಾಣಲಾರ್ದಂಗೆ, ನಾನು ನೋಡ್ಬಾರ್ದು ಅಂತ ತಿಳ್ಕೊಂಡು. ಹೌದಾ? ಯಾಕೆ ನೋಡಿದ್ರೆ ಮತ್ತೆ ನಾನು ಮಾತಾಡಿಸ್ಬೇಕಾಗತ್ತಲ್ಲ, ಅದಕ್ಕೆ ಅವಾಯ್ಡ್ ಮಾಡೋದು. ಅದಕ್ಕೆ ಹಿಂಗೆ ಬಿಡೋದು, ಹೋದ ನೋಡ್ಕೊಂಡು ಅವಾಗ ಹಿಂಗೆ ನಿಲ್ಲೋದು, ಅವಾಯ್ಡ್ ಮಾಡೋದು. ಬೇಡ ಅಂದ್ರೆ ಇವನ್ನೆಲ್ಲ ಮಾಡಬೇಕು. ಮುಂದೆ ಏನಾಗುತ್ತೆ ಗೊತ್ತದೇನು? ಕ್ರೋಧ ಬೇಕಾಗಿದ್ದು ಸಿಕ್ತು, ಬೇಕು ಅನಿಸುತ್ತೆ. ಬೇಡಾಗಿದ್ದು ಬೇಡ ಆಗಿದ್ದು ಏನಾಗುತ್ತೆ ಮುಂದೆ? ಮತ್ತೆ ಈಗ ಬೇಕಾಗಿದ್ರು ಕೂಡ ಲಿಂಕ್ ಅದ. ಬೇಕು ಅನ್ನೋದು ನಿಮ್ಮ ಮೇಲೆ ಸಿಕ್ಕಾಗ ಅದು ಮೋಹ ಲೋಭ ಆಯ್ತಾ? ಈಗ ನನಗೆ ಬೇಕಾಗಿದ್ದು ಇವ್ರ ಕಡೆ ಐತಪ್ಪ ಅಂತಂದ್ರೆ ಏನಾಗತ್ತ? ಮತ್ಸರ, ಹೊಟ್ಟೆ ಕಿಚ್ಚು. ನಾನು ನನ್ನ ಕಡೆ ಐತೆ ಮಾಡಿದ್ದೆ, ಇವ್ರ ಕಡೆ ಐತನು, ಹೊಟ್ಟೆ ಕಿಚ್ಚು. ಎಷ್ಟು ಮಜಾ ನೋಡ್ರಿ ಮನುಷ್ಯನ ಸ್ವಭಾವ. ನಿಮಗೆ ಒಂದು 102 ಇಂಚಿನ TV ಬಂದಾವ ಈಗ. ಅವಾಗ ನಮ್ಮ ಮನೆಗೆ ಯಾರು ಎಲ್ಲ ನಮ್ಮ ಕಮಿಟಿಗೆ ಯಾರ ಕಡೆನೂ ಇಲ್ರಿ, 108 ನಮ್ಮ ಕಡೆ ಐತೆ ಅಂತ ಕೂಡ ನೀವು ತಂದು ಹಾಕಿರ್ತಾರೆ. ಅಯ್ಯೋ ಇವನು ತಂದು ಹಾಕಿ ನಾನು, ಇವನು ಡೌನ್ ಆತಲ್ಲ ಇವ್ರದ್ದು, ಹೊಟ್ಟೆ ಕಿಚ್ಚು. ನಾ ತಂದಿನ ಇವನು ತಂದನು, ಹೊಟ್ಟೆ ಕಿಚ್ಚು. ಹೌದಾ? ಮುಂದೆ ಅವನಲ್ಲಿಲ್ಲ ಯಾರಲ್ಲಿ ಇಲ್ಲ ಅಂತಂದ್ರೆ ಮದ, ಸೊಕ್ಕ ಸೊಕ್ಕ ಇಲ್ಲಿ ಶುರು ಆಕ್ಕವು. ಬೇರೊಬ್ಬರಲ್ಲಿ ಇದ್ದುದು ನನ್ನಲ್ಲೇ ಐತೆ ಅಂತಂದ್ರೆ ಮದ. ಬೇರೊಬ್ಬರಿಗೆ ಬೇಕಾಗಿದ್ದು ನನಗೆ ಬೇಕಾಗಿದ್ದು ಅವರಲ್ಲಿ ಐತಪ್ಪ ಅಂದ್ರೆ ಮತ್ಸರ, ಹೊಟ್ಟೆ ಕಿಚ್ಚು. ಇದ್ರೊಳಗಡೆ ಜಗತ್ತು ಗಿರಿಕಿ ಹೊಡಿತಾ ಇದೆ. ಹೆಣ್ಣು ಬಂತು, ಗಂಡು ಬಂತು, ಮಕ್ಕಳು ಬಂತು, ದೊಡ್ಡವ್ರು ಬಂತು, ಕಾಮ, ಕ್ರೋಧ, ಮೋಹ, ಮದ, ಲೋಭದೊಳಗೆ ಗಿರಿಕಿ ಹೊಡಿತಾ ಇದೆ ಜಗತ್ತು. ಇವಕ್ಕೆ ಫ್ರೀಕ್ವೆನ್ಸಿ ಅದಾವ. ಕಾಮಕ್ಕೊಂದು ಫ್ರೀಕ್ವೆನ್ಸಿ, ಮತ್ತು ಬೈ ಸಬ್ ಟೈಟಲ್ ಬರ್ತಾವೆ ಕಾಮಕ್ಕೆ. ಹೌದಾ? ಪ್ರೀತಿ, ಕರುಣ, ಮುದೀತು, ಇವೆಲ್ಲ ಬರ್ತಾವೆ. ಅದಕ್ಕೆ ಇವಕ್ಕೆಲ್ಲ ಫ್ರೀಕ್ವೆನ್ಸಿ ಅದಾವೆ. ಈ ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಬಟ್ ಅಲ್ಲಿ ನೀವು ಫ್ರೀಕ್ವೆನ್ಸಿ ಅರ್ಥ ಆಗೋದಿಲ್ಲ.
ಮತ್ತು ಇನ್ನೂ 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 ಅತಿ ವಿಚಿತ್ರಪ್ಪ ಅಂತಂದ್ರೆ, ನೀವು ಬಳಸ್ತಕ್ಕಂಥ ಪದಾರ್ಥದೊಳಗೆ ಫ್ರೀಕ್ವೆನ್ಸಿ ಅದಾವೆ. ರೊಟ್ಟಿಗೆ ಒಂದಿಷ್ಟು ಫ್ರೀಕ್ವೆನ್ಸಿ ಅದ, ರೊಟ್ಟಿಗೆ, ಚಪಾತಿಗೆ ಒಂದಿಷ್ಟು ಫ್ರೀಕ್ವೆನ್ಸಿ ಅದ, ಜಿಲೇಬಿ ರಬಡಿಗೆ ಒಂದು ಫ್ರೀಕ್ವೆನ್ಸಿ ಅದ, ಬಜಿ ಮಿರ್ಚಿಗೆ ಒಂದು ಫ್ರೀಕ್ವೆನ್ಸಿ ಅದ. ನಿಮಗೆ ಯಾವ ಫ್ರೀಕ್ವೆನ್ಸಿ ಕಮ್ಮಿ ಐತೆ ಅದನ್ನ ಯೂಸ್ ಮಾಡೋದ್ರಿಂದ ಹೆಂಗೆ ಈಗ ನೋಡಿಲ್ಲ, ಏ ನಿಮಗೆ ವಿಟಮಿನ್ ಡಿ ಕಮ್ಮಿ ಆಗೈತ್ರಿ ಅಂತ ಅಂದ್ಕೊಳ್ಳಿ, ವಿಟಮಿನ್ ಡಿ ನುಂಗ್ತಿರಲ್ಲ, ಹೌದಲ್ಲ? ಆನಂತರ ನಿಮಗೆ ಸೂರ್ಯನ ಇದು ಕಮ್ಮಿ ಆಗೈತಿ, ಏನು ಕ್ಯಾಲ್ಸಿಯಂ ಕಮ್ಮಿ ಆಗೈತಿ ಅಂದ್ಕೊಳ್ಳೆ, ನೀವು ಸೂರ್ಯನ ಪತ್ರ ನಿಲ್ಬೇಕಂತಂದ್ರೆ, ಏ ನಿಲ್ಲಕ್ಕಾಗೋದಿಲ್ಲ, ಗುಳಿಗೆ ನುಂಗ್ರಿ. ವಾರಕ್ಕೊಂದು ಗುಳಿಗೆ ಕೊಡ್ತಾರ, ದಿನ ಒಂದು ಗುಳಿಗೆ ಕೊಡ್ತಾರ, ಪೌಡರ್ ಕೊಡ್ತಾರ. ಯಾವ್ದು ಯಾವ್ದು ಕಮ್ಮಿ ಬಿದ್ದತ್ತ ಅದನ್ನ ಹೆಂಗೆ ತೊಗೊಂತಾರಲ್ಲ, ಹಂಗೆ ಯಾವ್ದು ಯಾವ್ದು ಕಮ್ಮಿ ಆಗೈತಿ ಆ ಫ್ರೀಕ್ವೆನ್ಸಿಯನ್ನು ತಗೊಳ್ಳಿಕ್ಕೆ ಮಂತ್ರಗಳು ತುಂಬ ಸಹಾಯ ಮಾಡ್ತವೆ. ಸೊ ಆ ಮಂತ್ರಗಳು ಅನ್ನೋದು ಏನು ಅನ್ನೋದು ನೋಡ್ಕೊಳ್ಳೋಣ.